ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. 26ರ ಶುಕ್ರವಾರ ಕಡ್ಡಾಯ ಮತದಾನ ಮಾಡಿ ಪ್ರಜಾಪ್ರಭುತ್ವ ಉಳಿಸಿ. 27ರ ಶನಿವಾರ ಕೆಂಗೇರಿಯ ಶ್ರೀ ಯಲ್ಲಮ್ಮ ದೇವಿಯ ಕರಗ ಶಕ್ತಿ ಉತ್ಸವ. 26ರ ನಾಳೆ ಶುಕ್ರವಾರ ಕರ್ನಾಟಕದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆಯ ಮತದಾನ ನಡೆಯಲಿದೆ. ಮತದಾರರು ಕಡ್ಡಾಯವಾಗಿ ಮತ ಚಲಾಯಿಸುವಂತೆ ಮನವಿ. ನಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವವನ್ನು ಉಳಿಸಲು ಹಕ್ಕು ಚಲಾಯಿಸಲು suddi mrudanga ವಿಶೇಷ ಮನವಿ. ನಿಮ್ಮ ಹೆಸರು ವೋಟರ್ ಲಿಸ್ಟ್ನಲ್ಲಿ ಇಲ್ಲದಿದ್ದರೆ ಏನು ಮಾಡಬೇಕು, ಮತದಾನಕ್ಕೆ ಬೇಕಾಗುವ ದಾಖಲೆಗಳು ಏನು ಎನ್ನುವುದನ್ನು ಗಮನಿಸಿ. ಕೆಂಗೇರಿಯ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ಯಲ್ಲಮ್ಮ ದೇವಿಯ 48ನೇ ವರ್ಷದ ಕರಗ ಮಹೋತ್ಸವ 27ರ ಶನಿವಾರ ರಾತ್ರಿ 12:30ಕ್ಕೆ ಕಟಕ ಲಗ್ನದಲ್ಲಿ ನಡೆಯಲಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಹಲವು ಪೂಜಾ ವಿಧಿ ವಿಧಾನಗಳು ನಡೆದಿದೆ. ಹೋಮ ಹವನಗಳನ್ನು ನಡೆಸಲಾಗಿದ್ದು, ವೀರಕುಮಾರರು ವಿವಿಧೆಡೆ ತೆರಳಿ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿದ್ದಾರೆ.
ಲಲಿತಾ ಮಹಾತ್ರಿಪುರಸುಂದರಿ ಸ್ವಾಹ. ಐಂ ಐಂ ಕ್ಲೀಂ ಶ್ರೀಂ ರಾಜರಾಜೇಶ್ವರಿ ಸ್ವಾಹ. ಮಹಾಮೇರು ಶ್ರೀಚಕ್ರ ದೇವತಾಭ್ಯ ಸ್ವಾಹ.
ಸಮಸ್ತ ದೇವತಾಭ್ಯ ಸ್ವಾಹ. ಓಂ ಸ್ವಾಯ ಸ್ವಾಹ.
ಓಂ ಹಾಂ ಓಂ ಶಿವಾಸ್ತ್ರಾಯ
ಓಂ ಹಾಂ ಶಿವಾಸ್ತ್ರಾಯ ಸ್ವಾಹ. ಓಂ ಹಾಂ ಶಿವಾಸ್ತ್ರಾಯ ಸ್ವಾಹ. ಓಂ ಹಾಂ ಶಿವಾಸ್ತ್ರಾಯ ಸ್ವಾಹ.
ಕೆಂಗೇರಿ ಐತಿಹಾಸಿಕ ಕರಗ ಮಹೋತ್ಸವದಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಶ್ರೀ ಎಲ್ಲಮ್ಮ ದೇವಿಯ ಕೃಪೆಗೆ ಪಾತ್ರರಾಗುವಂತೆ ಭಕ್ತ ಮಂಡಳಿಯ ಮುನಿರಾಜು, ಶಾಂತರಾಜು, ಜೆ ರಮೇಶ್ ಮನವಿ ಮಾಡಿದ್ದಾರೆ.